Hi, hello, good morning. So welcome back to Sindoora Kutumba vlogs. ಗಂಟೆ ಬಂದೀಗ ಆರು ಗಂಟೆ ಆಗ್ತಾ ಉಂಟು. ಮಾರ್ನಿಂಗ್ ರೊಟೀನ್ ಆಗ್ತಾ ಇದೆ. ಸೊ ಅಂದರೆ ಮಕ್ಕಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವಾ, ಇನ್ನು ಬೇಗ ಏಳಲಿಕ್ಕಾಯಿತು. ಹಾಗೆ ನಂದು ಕುಕ್ಕಿಂಗ್ ಆಗ್ತಾ ಉಂಟು. ನಾನು ಕುಕ್ಕಿಂಗ್ ಮಾಡ್ತಾ ಇದ್ದೇನೆ. ಸೊ ಹಾಲು ಕಾಯ್ತಾ ಉಂಟು, ಅಕ್ಕಿ ಬೇಯಲಿಕ್ಕೆ ಹಾಕಿದ್ದೇನೆ, ಅನ್ನ ಬೇಯ್ತಾ ಉಂಟು, ಕರಿ ಆಲ್ರೆಡಿ ಆಗಿದೆ. ಅದು ನಾನೆಂತ ಮಾಡೋದು ಅಂದರೆ ನೈಟೇ ಮಾಡಿ ಬಿಡೋದು ಕರಿ. ರಾತ್ರಿ ಮಾಡ್ತೇನೆ. ರಾತ್ರಿ ಅಂದರೆ ಒಂಬತ್ತು ಒಂಬತ್ತು ಗಂಟೆ ಒಂಬತ್ತುವರೆ ಅಷ್ಟೊತ್ತು, ಒಂಬತ್ತು ಗಂಟೆ ಆಗ್ತದೆ ಕರಿ ಆಗುವಾಗ. ಮತ್ತು ಊಟ ಕರಿ ಆದ ಕೂಡಲೇ ಬೇಗ ಊಟ ಮಾಡೋದು. ಹಾಗೆ ನಿನ್ನೆ ರಾತ್ರಿ ಮಾಡಿದ್ದೇನೆ, ಮೊನ್ನೆ ಆದರೆ ಎಲ್ಲ ಬೆಳಿಗ್ಗೆ ಮಾಡಿದ್ದೇನೆ. ಅಂದರೆ ಇವತ್ತು ಏನೋ ರಾತ್ರಿ ಸ್ವಲ್ಪ ಕರಿ ಕಡಿಮೆ ಇತ್ತು, ಹಾಗೆ ನಿನ್ನೆ ರಾತ್ರಿ ಮಾಡಿಬಿಟ್ಟೆ. ಕಣ್ಣು ಸ್ವಲ್ಪ ರೆಡ್ಡಿಶ್ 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 ಆಗಿ ಕಾಣ್ತದಲ್ಲ, ಕಣ್ಣು ಸ್ವಲ್ಪ ರೆಡ್ಡಿಶ್ ರೆಡ್ಡಿಶ್ ಆಗಿ ಕಾಣ್ತಾ ಉಂಟು. ಒಂದು ಕೆಂಪು ಕೆಂಪಾಗಿದೆ. ಐದುವರೆಗೆ ಎದ್ದಿದ್ದೇನೆ, ಆದರೂ ಕಣ್ಣು ಕೆಂಪು ಕೆಂಪು ಕಾಣ್ತಾ ಉಂಟು. ಎಂತದ ಈಗ ನಿದ್ದೆಯಿಂದ ಎದ್ದು ಬಂದ ಹಾಗೆ. ಬೆಳಕಾಯಿತು, ಗಂಟೆ ಆರು ಹತ್ತಾಯ್ತು ಈಗ. ನೋಡಿ, ಫುಲ್ಲು ಬೆಳಕಾಗಿದೆ. ಮಳೆ ಮಳೆ ಬರ್ತಾಯಿತ್ತು ಬೆಳಗ್ಗೆ, ಈಗ ಸ್ವಲ್ಪ ನಿಂತಿದೆ ಮಳೆ. ಆಯಿತು, ಎಷ್ಟು ಒಂದು ವಾರ ಆಯಿತು ಈಗ ಮಳೆ ಬರಲಿಕ್ಕೆ ಶುರುವಾಗಿ, ನಿಲ್ತಾನೇ ಇಲ್ಲ ಮಳೆ. ನಿಲ್ಲಬೇಕು ಅಂತೇಳಿ ಸ್ವಲ್ಪ ಒಂದೆರಡು ದಿನ ನಿಲ್ಲಿ ಅಂತೇಳಿ ಕಾಯೋದು ಬೇಕಿತ್ತು, ನಿಲ್ಲುವುದೇ ಇಲ್ಲ ಈಗ. ಹಾಗೆ ಗಂಟೆ ಆರಾಯಿತು, ಆರೂವರೆ ಆರೂವರೆ ಆರು ಮುಕ್ಕಾಲಿಗೆ ಮನೆಯವರು ಹೇಳ್ತಾರೆ. ಅದಾದಮೇಲೆ ಚಾರುವನ್ನು ಎಬ್ಬಿಸೋದು, ಎಬ್ಬಿಸಿ ಬೇಗ ಬೇಗ ತಿ ಬ್ರಷ್ ಮಾಡಿಸಿ ಸ್ನಾನ ಮಾಡಿಸಿ ಮತ್ತು ತಿಂಡಿ ತಿನ್ನಿಸೋದು. ತಿಂಡಿ ತಿನ್ನಿಸಿ ಆದಮೇಲೆ ಡ್ರೆಸ್ ಹಾಕಿ ಏಯ್ಟ್ ಏಯ್ಟ್ ಓ ಕ್ಲಾಕಿಗೆ ಹೋಗಿ ಆಗ್ತದೆ ಸ್ಕೂಲಿಗೆ. ಏಯ್ಟ್ ಓ ಕ್ಲಾಕಿಗೆ ಕಳಿಸ್ಬೇಕಂದ್ರೆ ಏಯ್ಟ್ ಟ್ವೆಂಟಿಗೆ ಸ್ಕೂಲಲ್ಲಿ ಇರಬೇಕಲ್ವ. ಸೊ ಇಲ್ಲೇ ಹತ್ತಿರ ಇರೋದು ಸ್ಕೂಲು, ತುಂಬ ದೂರ ಅಂತೇನಿಲ್ಲ. ಹೆಚ್ಚು ಹೇಳಿದರೆ ಒನ್ ಒನ್ ಆ್ಯಂಡ್ ಹಾಫ್ ಏನೋ ಕಿಲೋಮೀಟ್ರ್ ಇರಬಹುದು, ಒಂದು ಟೂ ಟೂ ಕಿಲೋಮೀಟರ್ ಅಷ್ಟು ಇರ್ಬೋದು. ಹಾಗೆ ಇಲ್ಲೇ ಹತ್ತಿರ ಹಾಕಿದ್ದು ನಿಯರ್ ಬೈ. ತುಂಬ ದೂರ ದೂರ ಆದರೆ ಕಷ್ಟ ಆಗ್ತದೆ, ಅಂದರೆ ಹೋಗಿ ಕರ್ಕೊಂಡು ಬರಲಿಕ್ಕೆ ಕಷ್ಟ ಆಗ್ತದೆ. ಇನ್ನೊಂದು ಮಗು ಉಂಟಲ್ಲ, ಸೊ ಹಾಗೆ ಒಳ್ಳೆಯದೆ ಸ್ಕೂಲೆಲ್ಲ ಒಳ್ಳೆಯದು, ಇಲ್ಲಿ ಹಾಕಿಸೋದು.
ಅವಳಿಗೆ ಎಲ್ ಕೆ ಜಿ ಓದ್ತಾ ಇರೋದು. ಸೊ ಹಾಗೆ ಅಂದರೆ ಬೆಳಿಗ್ಗೆ ತಿನ್ನೋದೆಲ್ಲ ಲೇಟ್ ಅಲ್ವಾ ಮಕ್ಕಳು, ಹಾಗೆ ಸ್ವಲ್ಪ ಬೆಳಿಗ್ಗೆ ಆರು ಮುಕ್ಕಾಲು ಏಳು ಗಂಟೆ ಆಗೋಕೆ ಎಬ್ಬಿಸೋದು, ಎಬ್ಬಿಸಿ ತಿನ್ನಿಸಲಿಕ್ಕೆ ಬೇಕಲ್ವ ಟೈಮ್. ಹಾಗಾಗಿ ಎಲ್ಲರ ಮನೆಯಲ್ಲೂ ಇದೆ ಅಲ್ವ ಅವಸ್ಥೆ, ಮಕ್ಕಳಿಗೆ ತಿನ್ನಿಸೋದೇ ಒಂದು ದೊಡ್ಡ, ಅಂದರೆ ಕೆಲವರಿಗೆ ಕಷ್ಟ ಆಗದೇ ಇರ್ಬೋದು, ಅಂದರೆ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ, ತಿನ್ನಿಸ್ಬೇಕಲ್ಲ, ಬೆಳಗ್ಗೆ ತಿನ್ನಿಸಿ ಹೋಗಬೇಕಲ್ಲ. ಸೊ ಹಾಗೆ ನೋಡುವ, ಮತ್ತೆ ಸಿಗ್ತೇನೆ ಗಾಯ್ಸ. ವಾಯ್ಸ್ ಕ್ಲಿಯರಾಗಿ ಬರ್ತದೆ ಇಲ್ವಾ ಗೊತ್ತಿಲ್ಲ, ಅಂದರೆ ಯಾರಿಗೂ ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ಮೆಲ್ಲದಲ್ಲೇ ಮಾತಾಡ್ತಾ ಇದ್ದೇನೆ. ಹಾಗೆ ಅಂದರೆ ನಾನೀಗ ಜೋರು ಮಾತಾಡಿದ್ರಲ್ಲಿ ಮಗು ಕೂಡ ಹೇಳ್ತದೆ. ಸೊ ಹಾಗಾಗಿ ಚಿರಸಿ ಅಲ್ಲಿ ಮಲಗಿ, ಆ ರೂಮಲ್ಲಿ ಮಲಗಿದ್ದಾಳೆ, ಅಲ್ಲಿದ್ದಾಳೆ, ಅಲ್ಲಿ ಮಲಗಿದ್ದಾಳೆ. ಡಿಮ್ ಲೈಟ್ ಕಾಣ್ತಾ ಉಂಟಲ್ಲ, ಅಲ್ಲಿ ಮಲಗಿದ್ದಾಳೆ. ನೋಡಿ, ಅನ್ನ ಕುದಿ ಬಂದು ಅನ್ನ ಬಗ್ಗಿಸಿದ್ದೇನೆ, ಹಾಲು ಕಾಯಿತು, ಇದು ಕುದಿ ಬರ್ತಾ ಇದೆ. ಇದು ಅನ್ನ ಬೇಯಲಿಕ್ಕೆ ವೆಯ್ಟ್ ಮಾಡೋದು, ಪುಳಿಯೋಗರೆ ಮಾಡುವ ಅಂತ ಹೇಳಿದ್ದೇನೆ. ಸೊ ಅದಕ್ಕೆ ಅನ್ನ ಬೇಯಲಿಕ್ಕೆ ವೆಯ್ಟ್ ಮಾಡೋದು. ಸೊ ಇವಾಗ ಗಂಟೆ ಬಂದು ಸಿಕ್ಸ್ ಟ್ವೆಂಟಿ ಫೈವ್, ಆರು ಇಪ್ಪತ್ತೈದು ಆಯಿತು. ಈಗ ಈಗ ಇಷ್ಟು ತುಂಬ ಬೆಳಕಾಯ್ತು. So six twenty six twenty ಫೈವ್ಗೆ ತುಂಬ ಬೆಳಕಾಗ್ತದೆ. ಅಂದರೆ ಈಗ ಆರು ಗಂಟೆಗೆ ಬೆಳಕಾಗ್ತದೆ, ಅಂದರೆ ಬ್ರೈಟಾಗಿ ಬೆಳಕಾಗೋದು ನೋಡಿ ಎಷ್ಟು ಚೆಂದ ಬೆಳಕಾಯ್ತಲ್ಲ, ಅದಕ್ಕೆ ಆರಾಮ್ಸೆ ಬೆಳಕಾಗ್ತದೆ. ಸೊ ಹಾಗೆ ಈಗ ವಿಂಡೋ ಕ್ಲೋಸ್ ಉಂಟು, ವಿಂಡೋ ಓಪನ್ ಮಾಡಲಿಲ್ಲ. ಸೊಳ್ಳೆ ಕಾಟ ಆಯಿತಾ, ಭಯಂಕರ ಸೊಳ್ಳೆ ಕಾಟ, ತುಂಬ ಇದೆ ಸೊಳ್ಳೆ ಆಯಿತಾ. ಈ ತೋಟದ ನುಸಿ ಎಲ್ಲ ಬರ್ತದಲ್ಲ, ಸೊಳ್ಳೆ, ನಾವು ನುಸಿ ಅಂತ ಹೇಳೋದು, ತೋಟದ ಸೊಳ್ಳೆ ಬರ್ತದಲ್ಲ, ಅದು ಸಣ್ಣ ಸಣ್ಣದು ಕಚ್ಚಿ ಕಚ್ಚಿ ಹೋದ್ಮೇಲೆ ಉಂಟಲ್ಲ ನೆಕ್ಸ್ಟ್ ತುರಿಸೋದು, ಕಚ್ಚುವಾಗ ನೋವು ಆಗೋದಿಲ್ಲ, ಏನು ಏನು ಹೇಳ್ತಾರೆ, ಅದು ಕಚ್ಚಿದೆ ಅಂತೇಳಿ ಗೊತ್ತಾಗೋದಿಲ್ಲ. ಹಾಗೆ ಅದು ಕಚ್ಚಿ ಹೋದ್ಮೇಲೆ ಉಂಟಲ್ಲ ಭಯಂಕರ ತುರಿಸಿ ಕೈ ಗೊತ್ತಾಗ್ತದೆ ಇದು ಸೊಳ್ಳೆ ಕಚ್ಚಿದೆ ಹೇಳಿ, ಒಳ್ಳೆ ನೋವಾಗ್ತದೆ, ಉರಿತದೆ ಹಾಗೆ. ಸೊ ಮಕ್ಕಳಿಗೆಲ್ಲ ಅದು ಕಚ್ಚಿದರೆ ತುಂಬ ದೊಡ್ಡದಾಗೋದು ಆಯಿತಾ, ಜೋರಾಗೋದು. ಸೊ ಅದಕ್ಕೆ ನಾನು ನಾನು ಆ ಕಿಚನದ ವಿಂಡೋ ಓಪನ್ ಮಾಡಬೇಕಿದ್ರೆ ರೂಮಿದು ಡೋರ್ ಲಾಕ್ ಮಾಡ್ತೇನೆ, ಇಲ್ಲದಿದ್ದರೆ ಎಲ್ಲ ಕ್ಲೋಸ್ ಮಾಡಿ ಅದು ಓಪನ್ ಮಾಡ್ತೇನೆ. ಇಲ್ಲ ಅವಳು ಕೂಗಿದರೆ ಕೇಳೋದಿಲ್ಲ ಒಂದೊಂದು ಸಲ, ಮಂಚದಿಂದ ಎದ್ದು ಕೆಳಗೆ ಇಳಿದು ಡೋರ್ ಹತ್ರ ನಿಲ್ತಾಳೆ ಅದಕ್ಕೋಸ್ಕರ. ಸೊ ಹಾಗೆ. ಸೊ ಅನ್ನ ಒಂದು ಬೆಂತ ಅಂತೇಳಿ ನಾನು ಬೆಂದಿದ ಅಂತೇಳಿ ನೋಡ್ತೇನೆ ಆಯಿತಾ. ಅನ್ನ ಬೇಯಲಿಲ್ಲ, ಇನ್ನು ಸ್ವಲ್ಪ ಬೇಯಬೇಕಷ್ಟೇ, ಒಂದು ಟೂ ಮಿನಿಟ್ಸ್ ಅಷ್ಟೊತ್ತಿಗೆ ಬೇಯ್ತದೆ.
ಇದು ಡೈಲಿ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಟೆರೆಸಿದು ಮ ಟೆರೆಸಲ್ಲಿ ಮಾಡಿದ್ದು ರೀಲ್ಸನ್ನು ಮಾತ್ರ ಹಾಕಿದ್ದು. ಅದಾದಮೇಲೆ ಡೈಲಿ ವ್ಲಾಗ್ಸ್ ಮಾಡಲಿಲ್ಲ ಆಯಿತು. ಒಂದು ಫೋರ್ ಫೈವ್ ಡೇಸ್ ಜಾಸ್ತಿ ಆಯಿತು ಅನಿಸುತ್ತೆ, ಆಗೋದಿಲ್ಲ. ಅಂದರೆ ಧೃತಿ ಮತ್ತು ಪಹಲ್ ಮನೆಗೆ ಹೋಗಿದ್ದಾರೆ, ವೀಡಿಯೋ ಮಾಡೋರು ಯಾರಿಲ್ಲ. ಸೊ ಮಕ್ಕಳ ಕೈಲಿ ಕೊಡುವ ಅಂತ ಹೇಳಿದರೆ ಅವರ ಕೈಲಿ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ನಾನೇ ಹಿಡಿದು ಮಾಡಬೇಕು. ಸೊ ಬೇರೆ ಎಕ್ವಿಪ್ಮೆಂಟ್ಸ್ ಇಲ್ಲ, ಅಂದರೆ ಬೇರೆ ಏನಾದರೂ ಬೇರೆ ಏನಾದರೂ ಪಾತ್ರೆ ಬಾಕ್ಸ್ ಏನಾದರೂ ಇಟ್ಟು ನಾನು ಅದರ ಮೇಲೆ ಇಟ್ಟು ವೀಡಿಯೋ ಮಾಡಬೇಕಷ್ಟೇ. ಬೆಳಗ್ಗೆ ಬೆಳಗ್ಗೆ ಅರ್ಜೆಂಟಲ್ಲಿ ಅದನ್ನು ಎತ್ತಿ ಇಡು ಮಾಡುವಷ್ಟು ತಾಳ್ಮೆ ಸಹ ಇಲ್ಲ. ಸೊ ಹಾಗಾಗಿ ಅವರಿದ್ದಿದ್ದರೆ ವೀಡಿಯೋ ಮಾಡ್ತಾಯಿದ್ರು, ಅವರ ವೀಡಿಯೋ ಮಾಡ್ತಿದ್ರು. ಹಾಗೆ ಕಷ್ಟ ಆಗ್ತದೆ ಒಬ್ಬರು ಇಲ್ಲದಿದ್ದರು. ಅಂದರೆ ನಾವು ಅವರಿಗೆ depend ಆಗಿರ್ತೇವಲ್ಲ, ವೀಡಿಯೋ ಅವ್ರು ಹಿಡಿತಾರೆ ಅಂತೇಳಿ. ಸೊ ಹಾಗೆ ಹೆಚ್ಚು depend ಆದರೆ ಹಾಗೆ ಅಲ್ವಾ, ಕಷ್ಟ ಆಗ್ತದೆ. ಹಾಗೆ ಹಾಗಾಗಿ ಅಂದರೆ ಈಗ ಮಕ್ಕಳ ಕೈಯಲ್ಲಿ ಕೊಡುವ ಅಂತ ಹೇಳಿದರೆ ಸಹ ಅವರಿಗೆ ಹಿಡಿಲಿಕ್ಕೆ ಆಗೋದಿಲ್ಲ ಪಾಪ. ಅವರು ಹಿಡಿಲಿಕ್ಕೆ ಹೋದರೆ ಉಂಟಲ್ಲ, ಲಾಸ್ಟಿಗೆ ಅವರದಾರು ಅವರೇ ಒಂದು ಸೆಲ್ಫಿ ತೆಕ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ನಾನಲ್ಲೇ ಬಾಕಿ ಆಗ್ತೇನೆ. ಹಾಗಾಗಿ ಅವರ ಕೈಯಲ್ಲಿ ಬೇಡ ಅಂತೇಳಿ ನಾನು ಸುಮ್ಮನೆ ಆದೆ. ಸೊ ಇರಲಿ ಬರ್ತಾರಲ್ಲ ಅಂತೇಳಿ ಬಂದಮೇಲೆ ಮಾಡುವ ಅಂತೇಳಿ. ಸೊ ಬ ಹೋಗಿದ್ದಾರೆ ಹಾಗೆ. ಸೊ ಹಾಗೆ ನನಗೆ ಬೆಳಗ್ಗೆ ಈಗ ನೆನಪಾಯಿತು, ನೋಡುವ ನನ್ನ ಡೈಲಿ ದಿನಚರಿ ಏನಿರುತ್ತೆ ಅಂತೇಳಿ ತೋರಿಸುವ ಅಂತೇಳಿಕೊಂಡು ವೀಡಿಯೋ ಮಾಡುವ ಅಂತೇಳಿ. ಸೊ ಹಾಗಾಗಿ ಮಾಡಿದ್ದು. ನಾನು ಗಡಿ ಗಡಿಗೆ ಟೈಮಿಂಗ್ಸ್ ಹೇಳ್ತಾ ಇದ್ದೇನಲ್ಲ, six twenty, six thirty, six thirty five ಅಂತ ಹೇಳ್ಕೊಂಡು. ಸೊ ಅಂದರೆ ಗೊತ್ತಾಗಬೇಕಲ್ಲ, ದಿನಚರಿ ಅಂದರೆ ಹಾಗೆ ಅಲ್ವಾ, ನಾನು ಏನು ಮಾಡ್ತೀನಿ, ಎಷ್ಟೆಷ್ಟು ಗಂಟೆಗೆ ಎಂತ ಮಾಡ್ತೀನಿ ಅಂತೇಳಿ. ಸೊ ಟೈಮಿಂಗ್ಸ್ ಆಚೆ ಈಚೆ ಆಗ್ತಾ ಇರಬಹುದು. ಒಂದು ವೇಳೆ ಈಗ ಮಾಡಿದರೂ ಸಹ ಡೈರೆಕ್ಟ್ ಮಧ್ಯಾಹ್ನಕ್ಕೆ ಹೋದರೂ ಹೋಗ್ಬಹುದು, ಹೇಳ ಹೇಳುವ ಆಶ್ಚರ್ಯ ಏನಿಲ್ಲ. ಸೊ ಹಾಗಾಗಿ ನೋಡುವ, ಈಗ ಒಂದು ತಿಂಡಿಗೊಂದು ಬೇಗ ಪ್ರಿಪೇರ್ ಮಾಡಿ ಆಮೇಲೆ ಸಿಗ್ತೇನೆ ಆಯಿತಾ. ಅಪ್ಪ ಸಾಕಾಯಿತು, ಸ್ಟೆಪ್ ಹತ್ತಿ ಸಾಕಾಯಿತು. ಬಟ್ಟೆ ಹಾಕಲಿಕ್ಕೆ ಮೇಲೆ ಬಂದಿದ್ದೇನೆ, ಬಟ್ಟೆ ಒಣಗಿಸಲಿಕ್ಕೆ ಬಂದಿದ್ದೇನೆ. ಸೊ ಬಟ್ಟೆ ವಾಶ್ ಆಯಿತು, ಕಿಚನ್ ಇದೆಲ್ಲ ಆಯಿತು, ಅನ್ನ ಉಂಟು, ಪದಾರ್ಥ ಉಂಟು, ಎಲ್ಲ ಉಂಟು. ಸೊ ಇನ್ನು ಚಾರು ಸ್ಕೂಲಿಗೆ ಹೋಗಿದ್ದಾಳೆ. ಅವಳು ಸ್ಕೂಲಿಗೆ ಹೋಗಿ ಇನ್ನು ಟ್ವೆಲ್ ತರ್ಟಿ ಆಗುವಾಗ ಬರ್ತಾಳೆ ರಿಟರ್ನ್. ನಾನೇ ಹೋಗಿ ಕರ್ಕೊಂಡು ಬರಬೇಕು. ಮತ್ತೀಗ ಮಗು ಮಲಗಿಸಿದ್ದೇನೆ. ಅವಳೊಂದು ಏಯ್ಟ್ ತರ್ಟಿಗೆ ಮನ ಏಯ್ಟ್ ತರ್ಟಿ ನೈನಿಗೇನೋ ಮಲಗಿದ್ದಾಳೆ. ಸೊ ಈಗ ಪುನಃ ಎದ್ದಳು, ಎದ್ದು ಮಲಗಿಸಿ ಈಗ ಪುನಃ ನಾನು ಬೇಗ ಬಟ್ಟೆ ಒಣಗಿಸುವ ಅಂತೇಳಿ ಬಂದೆ. ಗಂಟೆ ಹತ್ತು ಆಯಿತು, ಟೆನ್ ಆಗಿದೆ. ಸೊ ಇನ್ನು ಟ್ವೆಲ್ ತರ್ಟಿಗೆ ಅವಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗಬೇಕಂದ್ರೆ ನಾನು ಇಲ್ಲಿಂದ ಟ್ವೆಲ್ಲಿಗೆ ಹೋಗಬೇಕು. ಅಲ್ಲಿ ಅಂದರೆ ಮಳೆ ಎಲ್ಲ ಬಂದರೆ ನಾನು ಟೂ ವೀಲರಲ್ಲಿ ಹೋಗೋದಲ್ವ, ಸೊ ಮಳೆ ಎಲ್ಲ ಬಂದರೆ ಸ್ಲೋ ಹೋಗಬೇಕಾಗ್ತದೆ. ಹಾಗಾಗಿ ನಾನೀಗ ಒಂದು ಬಟ್ಟೆ ಒಣಗಿಸಿ ಬಿಡ್ತೇನೆ ಬೇಗ ಆಯಿತಾ. ಸೊ ಗಾಯ್ಸ್, ಬಟ್ಟೆ ಒಣಗಿಸಿ ಆಯಿತು. ನಾನು ಸ್ವಲ್ಪ ಇಲ್ಲಿ ಬಟ್ಟೆ ನೋಡಿ ಬ್ಯಾಕ್ ಸೈಡ್ ಕಾಣ್ತುಂಟು, ಅಲ್ಲಿ ಹಾಕಿದ್ದೇನೆ ನೇಲೆಗೆ. ಆಮೇಲೆ ಇವರ ಪ್ಯಾಂಟ್ ಶರ್ಟೆಲ್ಲ ಹೀಗೆ ಸ್ಟ್ಯಾಂಡಿಗೆ ಹಾಕಿದ್ದೇನೆ, ಹೀಗೆ ಒಂದು ಸ್ಟ್ಯಾಂಡಿಗೆಲ್ಲ ಹಾಕಿದ್ದೇನೆ. ಜೀನ್ಸ್ ಇದೆ, ಫಾರ್ಮಲ್ಸ್ ಇದೆ, ಸ್ವಲ್ಪ ಎಲ್ಲ ಮಕ್ಕಳ ಡ್ರೆಸ್ಸಸ್ ಎಲ್ಲ ಬಾಕಿ ಎಲ್ಲ ಇಲ್ಲಿ ಹಾಕಿದ್ದೇನೆ. ಸೊ ಟೆರೆಸಿಗೆ ಬಂದೆ, ಹೇಗೆ ಉಂಟು ನೋಡುವ ಅಂತೇಳಿ ಬಂದೆ. ನೀರು ತುಂಬಿದೆ, ಮೇ ಬಿ ಬ್ಲಾಕ್ ಆಗಿರಬೇಕು. ಸೊ ಅದನ್ನು ಕ್ಲಿಯರ್ ಮಾಡಬೇಕೀಗ. ಇದೊಂದು ಕಟ್ಟಬೇಕು ನಾನು, ಮಕ್ಕಳು ಇದೊಂದು ಹೀಗೆ ಕಟ್ಟಿಬಿಟ್ರೆ ಎರಗಾಳೆ ಇಲ್ಲ, ಕಟ್ಟಬೇಕು. ಮೇಲೆ ಬರಲೇ ಇಲ್ಲ ಮಳೆ ಅಂತೇಳಿ. ನಮ್ಮದು ಇದು ಬಸಳೆ ನೋಡಿ ಹೇಗೆ ಹರಡಿದೆ ಅಂತೇಳಿ ನೆಲಕ್ಕೆ. ಇನ್ನು ಅದಕ್ಕೊಂದು ಬಳ್ಳಿ ಕೊಟ್ಟು ಇದು ಮಾಡಬೇಕು. ಡ್ರ್ಯಾಗನನ್ನು ಆಚೆ ಮುಖ ಮಾಡಿದ್ದಾರೆ ನೋಡಿ, ಇಲ್ಲೊಂದಾಗಿದೆ ಡ್ರ್ಯಾಗನ್. ಸೊ ಇದೇ ಡ್ರ್ಯಾಗನ್. ಇದು ಇದೇ ಥರ ತುಂಬ ದೊಡ್ಡದಾಗಿತ್ತು, ಆ ಸೈಡ್ ಆಗಿತ್ತು ಆಯಿತಾ, ಆ ಸೈಡ್ ಅದು ಉದುರಿ ಹೋಗಿದೆ. ಬಿಸಿಲಿಗ ಎಂಥದ ಗೊತ್ತಿಲ್ಲ, ಎಲ್ಲ ಉದುರಿ ಹೋಗಿತ್ತು. ಈಗ ಪುನಃ ಚಿಗುರಿದೆ, ಮಳೆ ಬಂದು ಚಿಗುರಿದೆ ಕಾಣಬೇಕು, ಫುಲ್ ಚಿಗುರಿದೆ ಮಳೆ ಬಂದು. ಸೊ ಇಲ್ಲೊಂದು ನುಗ್ಗೆಯನ್ನು ನೆಟ್ಟಿದ್ದೇವೆ, ಮತ್ತು ಬಸಳೆ ಉಂಟು. ಗೊತ್ತುಂಟಲ್ಲ ನಮ್ಮನೇಲಿ ಎಂತ ಉಂಟಂತೇಳಿ. ಸ್ವಲ್ಪ ಮಳೆ ಒಂದು ವಾರದಿಂದ ಮಳೆ ಬರ್ತಾ ಉಂಟು, ನೆಲ ಜಾರ್ತದೆ ನಡೆಯುವಾಗ, ಯಾವಾಗ ಬೀಳ್ತೇನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ ಆಯಿತಾ. ಒಂದು ಬಿದ್ದರೂ ಬೀಳ್ಬೋದು ನಾನು, ಮೊನ್ನೆ ಚಾರು ಜಾರಿದ ಹಾಗೆ. ಸೊ ಎಲ್ಲ ನೀರು ತುಂಬಿದೆ. ಸೊ ಗೈಸ್, ಅವರಿಬ್ಬರಿಲ್ಲದೆ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಇಲ್ಲದಿದ್ದರೆ ಉಂಟಲ್ಲ, ಇನ್ನೊಂದು ಇದ್ದಿದ್ರೆ ಒಂದು ಒಳ್ಳೆ ಆಗ್ತಿತ್ತು ಅಂತ. ನೋಡ್ಬೇಕಿನ್ನು ಯಾವಾಗ ಬರ್ತಾರಂತೇಳಿ. ಇನ್ನು ನಾನೇ ಸದ್ಯಕ್ಕೆ ಒಂದು ವಿಡಿಯೋ ಮಾಡಿ ಹಾಕಬೇಕಂತ. ನೋಡಿ ಮಡ್ಲು ಬಿದ್ದಿದೆ ಆಯಿತಾ. ಹೂ ಇಲ್ಲಿ ಇಲ್ಲಿ ಸ್ವಲ್ಪ ಜಾರ್ತದೆ ಈ ಪೋರ್ಷನಲ್ಲಿ.